ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುತ್ತಾ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ಯಾ ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಕನ್ಯಾ ರಾಶಿಗೆ ಫೆಬ್ರವರಿ ತಿಂಗಳು ಕನಸು ನನಸಾಗುವ ಶುಭಯೋಗ, ಪಂಚಗ್ರಹಗಳಿಂದ ಲಾಭ ಭೋಗ ಎಂಬಂಥ ಒಂದು ವಾಕ್ಯ ಬಂದಿದೆ. ಈ ತಿಂಗಳಲ್ಲಿ ನಿಮಗೆ ಅಲ್ಲಿ ವಿಶೇಷವಾಗಿ ಕೆಲವೊಂದು ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಗ್ರಹಗಳ ಒಂದು ಅನುಕೂಲತೆ ಬರಲಿದೆ. ವಿಶೇಷವಾಗಿ ಶ ಸೂರ್ಯನ ಅನುಗ್ರಹ. ಸೂರ್ಯ ಅಂದರೆ ನಮ್ಮ ಜಗದಾತ್ಮ ಸ್ವರೂಪ, ಜೊತೆಗೆ ಪ್ರ ಎಲ್ಲ ಗ್ರಹಗಳ ನಿಯಂತ್ರಕ ಸ್ವರೂಪ ಅನ್ನೋದಂಥ ಒಂದು ಪ್ರಮುಖವಾದ ಶಕ್ತಿ. ಹಾಗಾಗಿ ಸೂರ್ಯ ಅನುಗ್ರಹ ನಿಮಗೆ ಹದಿಮೂರರಿಂದ ಸಿಗುವಂಥದ್ದು ಇರುತ್ತೆ. ಅದೇ ರೀತಿ ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಮಂಗಳನ ಒಂದು ಆಶೀರ್ವಾದ ನಿಮಗೆ ತಿಂಗಳ ಕೊನೆಯ ವಾರದಲ್ಲಿ ಅಂದರೆ ಇಪ್ಪತ್ತ ಮೂರರಿಂದ ನಿಮಗೆ ಮಂಗಳನ ಆಶೀರ್ವಾದ ಸಿಗುವಂಥದ್ದಿರುತ್ತೆ. ಬುಧ ಗ್ರಹದ ಆಶೀರ್ವಾದ ನಿಮಗೆ ತಿಂಗಳ ಆರಂಭದಲ್ಲೇ ಸಿಗುವಂಥದ್ದಿರುತ್ತೆ. ಅದೇ ರೀತಿ ನಿಮ್ಮ ರಾಶಾಧಿಪತಿ ಬುಧನು ನಿಮಗೆ ವಿಶೇಷವಾದ ಅನುಗ್ರಹವನ್ನು ಈ ತಿಂಗಳಲ್ಲಿ ಮಾಡಲಿದ್ದಾನೆ. ಹಾಗೆಯೇ ನಿಮಗೆ ಇತರ ಗ್ರಹಗಳಾದ ರಾಹುವಿನ ಬೆಂಬಲ ತಿಂಗಳು ಪೂರ್ತಿ ಇರುವಂಥದ್ದು, ಶುಕ್ರನ ಅನುಕೂಲತೆ ನಿಮಗೆ ಆರಂಭದ ಮೊದಲ ವಾರದಲ್ಲಿ ಸಹ ಇರುವಂಥದ್ದು. ಹಾಗಾಗಿ ಪಂಚಗ್ರಹಗಳು ಅಥವಾ ಐದು ಗ್ರಹಗಳು ನಿಮಗೆ ವಿಶೇಷವಾದ ಸಂಯೋಜನೆಯನ್ನು ಈ ತಿಂಗಳಲ್ಲಿ ಕೊಡಲಿವೆ. ಇನ್ನು ಮಧ್ಯ ಮಧ್ಯದಲ್ಲಿ ಪೂರಕವಾಗಿ ಚಂದ್ರನ ಬೆಂಬಲ ಸಹ ನಿಮಗೆ ಈ ತಿಂಗಳಲ್ಲಿ ಹಲವಾರು ಬಾರಿ ಉತ್ತಮ ಫಲವನ್ನು ಕೊಡಲಿದೆ. ಹಾಗಾಗಿ ಈ ತಿಂಗಳು ನೀವು ಆಶಾವಾದಿಗಳಾಗಿ ಇರ್ಬೋದು, ಹಲವಾರು ಅವಕಾಶಗಳನ್ನು ಎದುರು ನೋಡ್ಬೋದು. ಅಂಥ ಅವಕಾಶಗಳು ಕೈಗೂಡುವಂಥದ್ದು. ದೀರ್ಘಕಾಲದ ನಿಮ್ಮ ಕನಸುಗಳು ನನಸಾಗಲಿವೆ. ಹಾಗಾಗಿ ಕನಸು ನನಸಾಗುವ ಶುಭಯೋಗ, ಪಂಚಗ್ರಹಗಳಿಂದ ಲಾಭ ಭೋಗ ಅನ್ನುವಂಥದ್ದು ನಿಮಗೆ ಅನ್ವಯ ಆಗುತ್ತೆ. ಅಲ್ಲಿ ವಿದ್ಯಾರ್ಥಿ, ಯುವಕರು, ಸಾಧಕರು ಅಥವಾ ಇನ್ನಿತರ ಯಾವುದೇ ರೀತಿಯ ಉದ್ಯೋಗ ಅಪೇಕ್ಷೆಗಳು, ಉದ್ಯಮವನ್ನು ಆರಂಭ ಮಾಡಬೇಕು ಅನ್ನೋರು, ವ್ಯಾಪಾರವನ್ನು ಆರಂಭ ಮಾಡಬೇಕು ಅನ್ನೋರಿಗೆ ಈ ತಿಂಗಳಲ್ಲಿ ಒಂದು ಪವಾಡ ಸದೃಶವಾದ ಅವಕಾಶಗಳು ಒದಗಿ ಬರ್ತವೆ. ಹಣವನ್ನು ಅಪೇಕ್ಷೆಯವರಿಗೆ ಹಣದ ಸಹಾಯ, ಸ್ಥಳ ಅಥವಾ ಭೂಮಿಯನ್ನು ಅಪೇಕ್ಷೆಯವರಿಗೆ ಭೂಮಿ ಅಥವಾ ಅಂತಹ ಸ್ಥಳಗಳು, ಶಾಪು ಅಥವಾ ಆಫೀಸುಗಳು ಸಿಗುವಂಥದ್ದು ಇರ್ಬೋದು. ಇನ್ನು ಬೇರೆ ಬೇರೆ ರೀತಿಯ ಕೃಷಿ ಚಟುವಟಿಕೆ, ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆ ಮಾಡೋರಿಗೆ ಅವರಿಗೆ ಆ ಒಂದು ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಅನುಕೂಲವಾದಂಥ ವಾತಾವರಣ ಅಥವಾ ಜನ ಬೆಂಬಲ, ಧನ ಬೆಂಬಲ ಅಥವಾ ಸರ್ಕಾರಿ ಒಂದು ಅವು ಯೋಜನೆಗಳ ಒಂದು ಲಾಭ ಇತ್ಯಾದಿ ಸಿಗುವಂಥದ್ದು. ಇನ್ನು ವಿಶೇಷವಾದ ಈ ಕಲಾವಿದರು, ಸಾಹಿತಿಗಳು ಮುಂತಾದವರು ಇದ್ದರೆ ಆ ಸಾಹಿತಿಗಳಿಗೆ, ಕಲಾವಿದರಿಗೆ ಅಥವಾ ಮನೋರಂಜನಾ ಕ್ಷೇತ್ರದಲ್ಲಿ ಅವರಿಗೆ ಟಿ ವಿ, ಸಿನಿಮಾ, ಮಾಧ್ಯಮ ಮುಂತಾದ ಕ್ಷೇತ್ರದವರಿಗೆ ಹಲವಾರು ಅವಕಾಶಗಳು ಈ ತಿಂಗಳಲ್ಲಿ ಒದಗಿ ಬರಲಿವೆ. ಅಥವಾ ಆ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವವರಿಗೆ ಬಡ್ತಿ, ಪ್ರಮೋಷನ್ ಸಿಗ್ಬೋದು, ಹೊಸ ಅವಕಾಶ, ಚಾನ್ಸುಗಳು ಸಿಗ್ಬೋದು. ಅಥವಾ ಸರ್ಕಾರ ಮೂಲ ಅಥವಾ ಸಾರ್ವಜನಿಕ ಮೂಲದ ಸಂಸ್ಥೆಗಳಿಂದ ನಿಮಗೆ ಸನ್ಮಾನ, ಪ್ರಶಸ್ತಿ, ಬಿರುದುಗಳು ಬರುವಂಥದ್ದು ಅಥವಾ ಸಹಾಯಧನ, ಸಬ್ಸಿಡಿ ಇತ್ಯಾದಿಗಳೆಲ್ಲ ಸಿಗುವಂಥದ್ದು. ಈ ರೀತಿ ಹಲವಾರು ಪ್ರಯತ್ನಗಳಲ್ಲಿ ಈ ತಿಂಗಳಲ್ಲಿ ನಿಮಗೆ ಸಫಲತೆಯ ಹಾದಿಗೆ ಹೋಗ್ಬೋದಾಗಿದೆ. ಅಲ್ಲಿ ಗ್ರಹರಾಜ ಸೂರ್ಯ ಭಗವಂತರ ಆಶೀರ್ವಾದ ನಿಮಗೆ ಹದಿಮೂರರಿಂದ ಆರಂಭವಾಗುವ ಕಾರಣ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ನಿಧಾನಗತಿಯ ಫಲ ಅನುಭವ ಆದರೂ ನಿಮಗೆ ಎರಡು ವಾರದ ಬಳಿಕ ಮೂರು ಮತ್ತು ನಾಲ್ಕನೇ ವಾರದಲ್ಲಿ ಅದ್ಭುತವಾದ ಶುಭ ಫಲಗಳು, ಲಾಭಗಳು, ಜಯಗಳು ಸಿದ್ಧಿಯಾಗಿವೆ. ಆರೋಗ್ಯ ಸುಧಾರಣೆ ಸಹ ಬಹಳ ಉತ್ತಮವಾಗಿ ಇರುತ್ತೆ ಈ ತಿಂಗಳಲ್ಲಿ. ಹಿಂದೆ ಕಾಡ್ತಿದ್ದ ಅನಾರೋಗ್ಯ ಸಮಸ್ಯೆ ಈಗ ಪವಾಡ ಸದೃಶವಾಗಿ ಗುಣಮುಖ ಆಗುವಂಥದ್ದು, ಮನಸ್ಸಲ್ಲಿ ಉತ್ಸಾಹ ಲವಲವಿಕೆ ಮೂಡುವಂಥದ್ದಲ್ಲಿರುತ್ತೆ. ಇನ್ನು ಯುವ ವೃಂದದವರು, ವಿದ್ಯಾರ್ಥಿಗಳು, ಸಾಧಕರು ಮುಂತಾದವರಿಗೆ ಹಲವಾರು ಅವಕಾಶಗಳು ಆಗಲೇ ಹೇಳಿದಂತೆ ಬರಲಿವೆ. ಜೊತೆಗೆ ನಿಮ್ಮ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಬಹುಮಾನ, ಪ್ರೈಸು ಅಥವಾ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಪ್ರಶಸ್ತಿ ಅವಕಾಶಗಳೆಲ್ಲ ಬರುತ್ತದಿರುತ್ತೆ. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಾಗ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಈ ತಿಂಗಳಲ್ಲಿ ವಿಶೇಷವಾಗಿ ಸಿದ್ಧಿಯಾಗಲಿದೆ. ಶುಭ ಕಾರ್ಯಗಳ ಒಂದು ಯೋಜನೆಗಳಿದ್ದರೆ, ಉದಾಹರಣೆಗೆ ಮದುವೆ, ಮುಂಜಿ, ಗೃಹ ಪ್ರವೇಶ ಇತ್ಯಾದಿಗಳನ್ನು ನೆರವೇರಿಸಬೇಕು ಅನ್ನೋರಿಗೆ ಈ ತಿಂಗಳಲ್ಲಿ ಅಂತಹ ಒಂದು ಸುವರ್ಣಾವಕಾಶಗಳು ಒದಗಿ ಬರಲಿವೆ. ಹಾಗಾಗಿ ಕನಸು ನನಸಾಗುವ ಶುಭಯೋಗ ಅಂತ ಅಂದರೆ ಶುಭ ಕಾರ್ಯಗಳು ಸಿದ್ಧಿ ಆಗುವಂಥ ಅವಕಾಶ ಈ ತಿಂಗಳಲ್ಲಿ ಒದಗಿ ಬರುತ್ತವೆ. ಇನ್ನು ಸಣ್ಣ ಪುಟ್ಟ ಏರ್ಪೇರುಗಳು ಇದ್ದೇ ಇರ್ತವೆ ಎಂದು ಕೆಲವೊಂದು ಗ್ರಹಗಳ ವೈರುಧ್ಯ. ಉದಾಹರಣೆಗೆ ನಿಮಗೆ ಹನ್ನೆರಡರವರೆಗೂ ಸೂರ್ಯನ ಬೆಂಬಲ ಇರುವುದಿಲ್ಲ. ಅಲ್ಲಿ ಆರಂಭದಲ್ಲಿ ನಿಮಗೆ ಇಪ್ಪತ್ತ ಎರಡರವರೆಗೂ ಮಂಗಳನ ಬೆಂಬಲ ಇರುವುದಿಲ್ಲ. ಆರಂಭದ ಮೂರನೇ ತಾರೀಕುವರೆಗೂ ಬುಧನು ಸಹ ವಿರುದ್ಧವಾಗಿರ್ತಾನೆ. ಗುರುವಿನ ಅನುಕೂಲ ನಿಮಗೆ ಈ ತಿಂಗಳಲ್ಲಿ ಇರುವುದಿಲ್ಲ. ಶುಕ್ರನ ವೈರುಧ್ಯ ನಿಮಗೆ ಆರನೇ ತಾರೀಕಿಂದ ಆರಂಭ ಆಗುತ್ತೆ. ಶನಿ ಮಹಾರಾಜರು ಸಪ್ತಮದಲ್ಲಿ ಇರುವಂಥದ್ದು, ಕೇತು ನಿಮಗೆ ವ್ಯಯದಲ್ಲಿ ಇರುವಂಥದ್ದು ಇತ್ಯಾದಿ ಎಲ್ಲ ಇದೆ. ಆದರೆ ಅಲ್ಲಿ ಐದು ಆರು ಗ್ರಹಗಳು ಕೆಲವೊಂದು ಹಂತದಲ್ಲಿ ವಿರುದ್ಧವಾಗಿದ್ದರೂ ಮತ್ತೊಂದು ಹಂತದಲ್ಲಿ ನಿಮಗೆ ಐದು ಅಥವಾ ಆರು ಗ್ರಹಗಳು ಒಂದು ಪೂರಕವಾದ ಉತ್ತಮ ಫಲವನ್ನು ಕೊಡುವಂತಹ ಘಟನೆಗಳು ಈ ತಿಂಗಳಲ್ಲಿ ಇರುವ ಕಾರಣ ಅನೇಕ ಶುಭ ಫಲಗಳನ್ನು ಖಂಡಿತ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಈ ಕೌಟುಂಬಿಕವಾದ ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ನಿಮ್ಮ ಮಧ್ಯೆ ಭಿನ್ನ ಅಭಿಪ್ರಾಯಗಳಿದ್ದರೆ, ಪತಿ ಪತ್ನಿಯರ ಮಧ್ಯೆ, ಸೋದರರ ಮಧ್ಯೆ, ಮಿತ್ರರ ಬಂಧುಗಳ ಮಧ್ಯೆ ಭಿನ್ನ ಅಭಿಪ್ರಾಯ ಇದ್ದರೆ ಅದು ಈ ತಿಂಗಳ ಮಧ್ಯಭಾಗದ ಬಳಿಕ ಅವೆಲ್ಲವೂ ನಿವಾರಣೆಯಾಗಿ ನಿಮ್ಮಲ್ಲಿ ಉತ್ತಮ ಬಾಂಧವ್ಯ, ಉತ್ತಮವಾದ ಒಂದು ಕೌಟುಂಬಿಕ ವಾತಾವರಣ, ಒಂದು ನೆಮ್ಮದಿ ಇತ್ಯಾದಿ ಎಲ್ಲ ಕಂಡುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ನಿಮ್ಮ ಏನಾದರೂ ಒಪ್ಪಂದ, ಸಹಿ ಎಲ್ಲ ಇದ್ದರೆ ಅದನ್ನು ಆರಂಭದ ಮೊದಲ ವಾರದಲ್ಲಿ ಮಾಡಿಕೊಳ್ಳುವಂಥದ್ದು ಒಳ್ಳೆಯದು. ಯಾಕಂದರೆ ಶುಕ್ರನ ಅನುಗ್ರಹ ನಿಮಗೆ ಆರನೇ ತಾರೀಕು ಬಳಿಕ ಇರುವುದಿಲ್ಲ. ಹಾಗೆಯೇ ಯಾವುದೇ ರೀತಿಯ ಈ ಪಾವತಿ, ಕೊಡುಕೊಳ್ಳುವಿಕೆ ಅಥವಾ ಸಾಲ ಪಡೆಯೋದು ಇತ್ಯಾದಿಗಳ ಬಗ್ಗೆ ನೀವು ಎರಡೆರಡು ಬಾರಿ ಆ ಡಾಕ್ಯುಮೆಂಟ್ಗಳನ್ನು ಚೆಕ್ ಮಾಡೋದಾಗಲಿ ಅಥವಾ ಅದರ ಸಾಧಕ ಬಾಧಕಗಳನ್ನು ತಿಳಿದವರಿಂದ ಅಥವಾ ಅನುಭವಿಗಳಿಂದ ನೀವು ಅರಿತುಕೊಂಡು ಮುಂದುವರಿದು ಒಳ್ಳೆಯದು. ನಿಮ್ಮದೇ ಸ್ವಯಂ ನಿರ್ಧಾರದಿಂದ ಕೆಲವೊಮ್ಮೆ ಕಷ್ಟ ನಷ್ಟಗಳಿಗೆ ಗುರಿಯಾಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಆರೋಗ್ಯದ ಕಾಳಜಿಯನ್ನು ನಿರಂತರವಾಗಿ ನೀವು ವಹಿಸಲೇಬೇಕಾಗತ್ತೆ. ಹಾಗಾಗಿ ಕೆಲವೊಂದು ಸಣ್ಣ ಪುಟ್ಟ ಮುನ್ನೆಚ್ಚರಿಕೆಯನ್ನು ನೀವು ಅನುಸರಿಸಿಕೊಂಡ್ರೆ ಈ ತಿಂಗಳಲ್ಲಿ ಹಲವಾರು ನಿಮಗೆ ನಿಮ್ಮ ಒಂದು ದೀರ್ಘಕಾಲದ ಇಷ್ಟಾರ್ಥಗಳು ನೆರವೇರಲಿವೆ, ಕನಸುಗಳು ನನಸಾಗಲಿವೆ. ಇವೆಲ್ಲವೂ ನಿಮಗೆ ಗ್ರಹದ ಅನುಕೂಲ ಯಾವ ರೀತಿ ಇದೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ಮುನ್ನೋಟ ಹೇಳಿದ್ದಾಗಿದೆ. ಇನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳು ಯಾವುದು ನೋಡಿದರೆ ಈ ತಿಂಗಳಲ್ಲಿ ಫೆಬ್ರವರಿಯಲ್ಲಿ ಹದಿನೈದು ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಸಿಗುವಂಥ ಡೇಟ್ಗಳಿವೆ. ಅವು ಯಾವುದಂದರೆ ಫೆಬ್ರವರಿ ಒಂದು, ಎರಡು, ಐದು, ಆರು, ಏಳು, ಹತ್ತು, ಹನ್ನೊಂದು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು.
ಹೀಗೆ ಹದಿನೈದು ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳು ಸಿಕ್ಕಿವೆ. ಅದನ್ನು ವಿಶೇಷವಾದ ಶುಭ ಕಾರ್ಯಗಳಿಗೆ, ಯಾವುದೇ ರೀತಿಯ ಸಹಿ ಒಪ್ಪಂದ, ರಿಜಿಸ್ಟ್ರೇಷನ್ಗಳಿಗೆ ಅಥವಾ ಇನ್ನಿತರ ಆರಂಭಗಳಿಗೆ ಈ ಒಂದು ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಆ ಗ್ರಹ ಬೆಂಬಲದ ಅನುಗುಣವಾಗಿ ಯಾವ ಬಣ್ಣಗಳನ್ನು ಈ ತಿಂಗಳು ಬಳಸೋದು ಅಂದರೆ, ನಿಮಗೆ ರಾಹುವಿನ ಬೆಂಬಲ ತಿಂಗಳು ಪೂರ್ತಿಯಾಗಿ ಇರುವಂಥದ್ದಿರುತ್ತದೆ. ರಾಹುವಿನ ಸಂಕೇತವಾದ ಗ್ರೇ ಅಥವಾ ಬುಧ ಬಣ್ಣ ಮತ್ತು ಸಂಖ್ಯೆ ನಾಲ್ಕು ನಂಬರ್ ಫೋರನ್ನು ನೀವು ತಿಂಗಳು ಪೂರ್ತಿ ಬಳಸುವಂಥದ್ದು. ಬುಧ ಅನುಕೂಲ ನಿಮಗೆ ಆರಂಭದಿಂದಲೂ ಇರುತ್ತೆ. ನಿಮ್ಮ ರಾಶಾಧಿಪತಿಯಾದ ಬುಧ ಬುಧಾನುಕೂಲದಿಂದಲೂ ಆರಂಭದಲ್ಲಿ ಇರುವ ಕಾರಣ ನೀವು ಬುಧನಿಗೆ ಸಂಬಂಧಿಸಿದ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು ನಂಬರ್ ಫೈವನ್ನು ತಿಂಗಳು ಪೂರ್ತಿಯಾಗಿ ಬಳಸಿಕೊಳ್ಳುವಂಥದ್ದು. ಇನ್ನು ಸೂರ್ಯ ಅನುಗ್ರಹ ನಿಮಗೆ ಆರಂಭ ಆಗೋದು ಫೆಬ್ರವರಿ ಹದಿಮೂರರಿಂದ. ಹಾಗೆ ಫೆಬ್ರವರಿ ಹದಿಮೂರರಿಂದ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದು ನಂಬರ್ ಒನ್ನನ್ನು ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ನಂಬರ್ ಒನ್ನನ್ನು ಅಲ್ಲಿ ಹದಿಮೂರರಿಂದ ಬಳಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಮಂಗಳನ ಅನುಕೂಲತೆ, ಮಂಗಳನ ಬೆಂಬಲ ಆರಂಭ ಆಗೋದು ತಿಂಗಳ ಇಪ್ಪತ್ತ್ಮೂರರಿಂದ. ಹಾಗೆ ಮಂಗಳನ ಸಂಕೇತವಾದ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತು ನಂಬರ್ ನೈನನ್ನು ನೀವು ಇಪ್ಪತ್ತ್ಮೂರರಿಂದ ಬಳಸಿಕೊಳ್ಳುವಂಥದ್ದು. ಇನ್ನು ಶುಕ್ರನ ಅನುಗ್ರಹ ನಿಮಗೆ ಅಲ್ಲಿ ಐದನೇ ತಾರೀಕುವರೆಗೂ ಇರುತ್ತೆ. ಆರರಿಂದ ಶುಕ್ರನ ಅನುಗ್ರಹ ಇರುವುದಿಲ್ಲ. ಹಾಗಾಗಿ ಫೆಬ್ರವರಿ ಆರಂಭದಿಂದ ಐದನೇ ತಾರೀಕುವರೆಗೂ ನೀವು ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ ಆರನ್ನು ಆ ಅವಧಿಯಲ್ಲಿ ಬಳಸಿಕೊಳ್ಳುವಂಥದ್ದು. ಚಂದ್ರನ ಬೆಂಬಲ ಇರುವಂಥ ಹದಿನೈದು ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಅಲ್ಲಿ ಬಳಸಿಕೊಳ್ಳುವಂಥದ್ದು. ಇವೆಲ್ಲವೂ ನಿಮಗೆ ಅನುಕೂಲವಾಗುವಂಥ ಅದೃಷ್ಟದ ಬಣ್ಣಗಳು ಮತ್ತು ಸಂಖ್ಯೆಗಳನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ಕೊರತೆ, ಉದಾಹರಣೆಗೆ ಆರಂಭದಲ್ಲಿ ನಿಮಗೆ ರವಿ ಬೆಂಬಲ ಇರುವುದಿಲ್ಲ, ಆರಂಭದಲ್ಲಿ ನಿಮಗೆ ಕುಜನ ಬೆಂಬಲ ಇರುವುದಿಲ್ಲ, ಮಧ್ಯಭಾಗದಲ್ಲಿ ನಿಮಗೆ ಶುಕ್ರನ ಬೆಂಬಲ ಇರುವುದಿಲ್ಲ, ಶನಿ, ಕೇತು ಮತ್ತು ಗುರುಗಳು ನಿಮಗೆ ವಿರುದ್ಧವಾಗಿ ಇರ್ತಾರೆ. ಹಾಗಾಗಿ ಅಲ್ಲಿ ಕೆಲವೊಂದು ಹಂತದಲ್ಲಿ ಐದಾರು ಗ್ರಹಗಳ ವೈರುಧ್ಯ ಸಹ ಇರುವ ಕಾರಣ ಅದರಿಂದ ನಿಮಗೆ ಆಗುವಂಥ ಶತ್ರು ಪೀಡೆ ಇನ್ನಿತರ ಕಷ್ಟ ನಷ್ಟಗಳ ನಿವಾರಣೆಗೆ ನೀವು ಗಣೇಶನ ಭಕ್ತಿ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಸ್ತೋತ್ರ, ಅದು ಯಾವುದೇ ರೀತಿಯ ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರ ಶತನಾಮ, ದೇವಿ ದೇವರುಗಳ ಸಂದರ್ಶನ, ಶುಕ್ರವಾರ ಅಥವಾ ಶನಿವಾರದಂದು ಯಾವುದೇ ರೀತಿಯ ದೇವಾಲಯಗಳಲ್ಲಿ ಪೂಜೆ ಪುನಸ್ಕಾರ, ಶನಿವಾರದಂದು ದಾನ ಧರ್ಮ ಮಾಡುವಂಥದ್ದು, ಎಳ್ಳು ಬತ್ತಿಗಳನ್ನು ಹಚ್ಚುವಂಥದ್ದು, ಜೊತೆಗೆ ಹನುಮಾನ್ ಚಾಲೀಸ, ಆಂಜನೇಯ ಅಷ್ಟೋತ್ತರ ಮುಂತಾದನ್ನು ಪಠನೆ ಮಾಡೋದು. ಹೀಗೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಅಥವಾ ಇನ್ನಿತರ ದಾನ ಧರ್ಮದ ಮಾರ್ಗಗಳ ಮೂಲಕ ನಿಮ್ಮ ಈ ಇರತಕ್ಕಂಥ ಗ್ರಹದೋಷಗಳನ್ನು ಕಳೆದುಕೊಳ್ಳಬಹುದಾಗಿದೆ. ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ನಮ್ಮಿಂದ ಪ್ರಸಾರ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.